ಓಹೋ, ಬಿದ್ದುಬಿಟ್ಟವನೆ. ಈಗ ಬಂದಲ್ಲ. ಯಾವೂರವ್ರವರು?
ಅಣ್ಣ ಕಾರ್ಯ ನಂಜನಗೂಡು.
ಅವರು ಅವರು ನಿಮ್ಮ ಎಲ್ಲ ನಿಮ್ಮ ಹುಡುಗ್ರ?
ನಾವು ಮೈಸೂರು.
ಹಾಂ, ಇದೇನು ರೋಡ್ಗೆ ಹಾಕ್ಬಿಟ್ಟು ಕೂತವ್ರ? ಇದೇನು ಕತೆ ಅವ್ರದ್ದು?
ಕಾಲ್ ಕಟ್ಟಾಗ್ಬಿಟ್ಟೈತೆ, ಕಟ್ಟಾಗ್ಬಿಟ್ಟೈತೆ, ಅರ್ಧ ಕಟ್ಟಾಗ್ಬಿಟ್ಟೈತೆ.
ಕಟ್ಟೆ ಆಗ್ಬಿಟ್ಟಿದ್ಯಾ?
ಆಂಬುಲೆನ್ಸ್ ಫೋನ್ ಮಾಡೋದು ಬರ್ತೈತೆ ಅಂತ ಅದಕ್ಕೆ.
ಹಾಂ, ಆಂಬುಲೆನ್ಸ್ ಬಂದ ಅದಾಯ್ತು. ಆಂಬುಲೆನ್ಸ್ಗಾದ್ರೆ ಆಗಲ್ಲಪ್ಪ, ಆ ಗಂಟೆ ಆದ್ರೂ ಅವ್ರು ಬರಲ್ಲ. ಆಂಬುಲೆನ್ಸ್ ಕಾಯ್ತಾ ಇದೆಯಾ? ಆಂಬುಲೆನ್ಸ್ಗೆ ಗಾಡೀಲಿ ಬಿದ್ದಿದ್ದ?
ಸರ್ ಬ್ರೇಕ್ ಫೇಲ್ ಆಗ್ಬಿಟ್ಟು
ಬೈಕಾ? ಬೈಕಾ? ಏ ಏನಾಯ್ತು ಕಾಲು? ಕರ್ಕೊಂಡವ್ರ ಮರೆ ಬೇಗ, ಆಂಬುಲೆನ್ಸ್ ಬರಲ್ಲ ಕಣ ಮರೆ ಟೈಮ್ ಟು ಸರಿಯಾಗೆ. ಒಂದು ಆಟೋ ಆಟೋ ಗೀಟೋ ಮಾಡ್ಕೊಂಡು ಹೋಗಿ, ಕಾಲು ಊದ್ಬಿಟ್ಟದಲ್ಲಪ್ಪ. ಎಲ್ಲಿ ಇಲ್ಲಿ ಬಿದ್ದಿದ್ದಾ? ಇಲ್ಲಿ?
ಇಲ್ಲಿ ಬ್ರೇಕ್ ಫೇಲ್ ಆಯ್ತು, ಕಂಟ್ರೋಲ್ ಸಿಗ್ಲಿಲ್ಲ.
ಹಾ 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 ಹಾ
ಒಂದು ಅವನೇ ಬಿಟ್ಟ, ಇಲ್ಲಾಂದ್ರೆ ಎಲ್ಲಾದ್ರೂ ಒಂದ್ ಗಿಂತ ಬಿಡೋಣ.
ಆ ಬೈಕ್ ಆ ಕಡೆದಾ?
ಇಲ್ಲ ಇಲ್ಲ, ಅದು ಬೈಕ್ ಕೊಟ್ಟೆ ಸುಮ್ಮನೆ ಬ್ರೇಕ್.
ಕಳಿಸ್ರಾ? ಸರಿ ಸರಿ. ಎಷ್ಟೊತ್ತಾಯ್ತು ಫೋನ್ ಮಾಡಿ ಆಂಬುಲೆನ್ಸ್ಗೆ?
ಮುಕ್ಕಾಲ್ ಅವರ್ ಆಗೈತೆ.
ಮುಕ್ಕಾಲ್ ಅವರು ಅವ್ರು ಬರಲ್ಲಪ್ಪ. ಅವರು ನೀನು ಒಂದೂವರೆ ಗಂಟೆ ಆದ್ರೂ ಬಂದಿಲ್ಲ ಹೋದ್ಸಲ. ಅದಕ್ಕೆ ನೀವು ಇಲ್ಲೇ ಕರ್ಕೊಂಡು ಹೊಟ್ಟೋಗ್ಬೇಕಿತ್ತು ಅದ್ರ ಗಾಡಿ ಮಾಡ್ಕೊಂಡು.
ಇಲ್ಲಿ ಆಗಲ್ಲಣ್ಣ, ಬಾಟದವ ಆಗಲ್ಲ ಅಂತ ಅಂದ್ಬಿಟ್ಟು ಹೊಂಟೆ ಬಂದವನು.
ಆಗದೇ ಇಲ್ವಾ? ಥೂ,
ಸ್ಕೂಟರ್ ಆಗಲ್ಲ ಅವನ್ಗೆ, ಕಾಲು ಮುರಿದೋಗ್ಬಿಟ್ಟೈತಲ್ಲ ಇಲ್ಲಿ.
ಮುರಿದೇ ಆಗ್ಬಿಟ್ಟಿದ.
ಹ್ಞೂ, ಕೆಚ್ಚ ಅವನೇ ಹೇಳದ್ನ. ಇನ್ನೊಬ್ಬ ಯಾವನೋ ಡಾಕ್ಟ್ರು ಬಂದಿದ್ದ, ಇಂಜೆಕ್ಷನ್ ಏನಿಲ್ಲ, ಎಲ್ಲ ಕಟ್ಟಿ ಹೋದ್ನ ಅವನು. ಹೊರಗೆ ಹ್ಞೂ, ಅವನೇ ಕಟ್ಬಿಟ್ಟು ಹೋಗಿದ್ದು.
ಡಾಕ್ಟ್ರ ಕಟ್ಟಿದ್ದದು.
ಇಂಜೆಕ್ಷನ್ ಏನಿಲ್ಲ ಕಪ್ಪ ಮನುಷ್ಯ ಅಂತ ಅಂದ್ಬಿಟ್ಟು ಹೋದ್ನ ಅವನು.
ಲೋ, ಆಂಬುಲೆನ್ಸ್ ಇಲ್ಲಿ ಬರಲ್ಲ ಕಣಪ್ಪ ಸರಿಯಾಗಿ. ನಾನು ಸುಮ್ಮ ಮೊದ್ಲೊಬ್ರು ಹಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ನೀವು ಏನಾದ್ರು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡೋಗಿ.
ಹಾಂ.
ನೋಡಿ ನಮ್ಮ ಸ್ವಲ್ಪ ನೋಡ್ಕೊಳ್ಳಿ ಸೈಡು. ಹುಡುಗರು ಪಾಪ ಏನು ಹೇಳೋಕ್ಕೂ ಎದುರ್ಕತ್ತವ್ರೆ. ನನ್ನ ನನ್ನನ್ನೇ ಒಂಥರ ನೋಡ್ತಾರೆ, ಯಾಕಂದ್ರೆ ಅವ್ರಿಗೆ ಉತ್ತರ ಕೊಡೋಕೆ ಆಯ್ತಿಲ್ಲ, ಕಷ್ಟ ಆಯ್ತದ ಅವ್ರಿಗೆ, ಅರ್ಥ ಆಯ್ತಲ್ಲ? ದಯವಿಟ್ಟು ಈ ನಮ್ಮ ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಎಲ್ಲಿ ಏನೇ ಅಪಘಾತ ಆದ್ರೂ ಆಂಬುಲೆನ್ಸ್ ಸೇವೆ ಇಲ್ಲ. ಇದು ದಯವಿಟ್ಟು ಯಾರು ಸಹ ಗಮನ ಹರಿಸ್ತಿಲ್ಲ. ನನ್ನ ಆಗಾಗ ಬಡ್ಕೊಂಡು ಎಷ್ಟು ಸಲ ಬಡ್ಕೊಂಡಿದ್ದೀನಿ ಅಂತಲೇ ಅರ್ಥ ಆಗಲ್ಲ. ಸಿಕ್ಕಾಪಟ್ಟೆ ಸಲ ನಾನು ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀವಿ, don't care. ಎಷ್ಟೇ ಇದು ಮಾಡಿದ್ರು ನಮ್ಮ ಸ್ನೇಹಿತರುಗಳು ಸಹ ಮನವಿ ಮಾಡ್ಕೊಂಡಿದ್ದಾರೆ. ಈ ಆರೋಗ್ಯ ಇಲಾಖೆಯವರು ದಯವಿಟ್ಟು ಇಲ್ಲೊಂದು ಆಂಬ್ಯುಲೆನ್ಸ್ ಹಾಕ್ರಪ್ಪ. ಆ ಫೋನ್ ಮಾಡಿ ಮುಕ್ಕಾಲು ಗಂಟೆ ಆಗದೆ ಪಾಪ ಅವರು, ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ, ಬಂದೇ ಇಲ್ಲ. ಮುಕ್ಕಾಲು ಗಂಟೆ ಬೇಕಾ ಗುರು ಇಲ್ಲಿಗೆ ಬರಕ್ಕೆ ಆಂಬ್ಯುಲೆನ್ಸಲ್ಲಿ? ಹಾ, ಏನ್ರಿ ಇದು ಇಷ್ಟೊಂದು ಮೋಸ ಆಗೋಯ್ತು. ಈ ಆರೋಗ್ಯದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಸರ್ಕಾರಗಳು ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ಕೊಟ್ಟಿರೋದು ಉದ್ದೇಶ ಏನಂತ ಅರ್ಥ ಆಗ್ತಾ ಇಲ್ಲ. ಜನಗಳಿಗೆ ಒಳ್ಳೇದಾಗ್ಲಿ ಅಂತವಾ ಅಥವಾ ಮುಂದಿನ ಸಲ ನಾವೇ ಗೆಲ್ಬೇಕಂತವಾ, ಇದನ್ನೆಲ್ಲ ಗಮನಿಸ್ಬೇಕಾಯ್ತದೆ. ಯಾಕೆ ಅಂತಂದ್ರೆ ಈ ಒಂದು ತಪ್ಪುಗಳು ಆಗ್ಬಾರ್ದು. ದಯವಿಟ್ಟು ಆರೋಗ್ಯ, ವಿದ್ಯೆ ಇವೆರಡಕ್ಕೆ ಆಸ್ಪದ ನೀಡ್ಬಿಡಿ ದಯವಿಟ್ಟು. ಇವೆರಡು ಕೊಟ್ಬಿಟ್ರೆ ನೀವು ಆರೋಗ್ಯ ಮತ್ತು ವಿದ್ಯೆ ಇವೆರಡು ಫ್ರೀಯಾಗಿ ಕೊಟ್ಬಿಟ್ರೆ ಆ ಸರ್ಕಾರವನ್ನು ಅಳಿಸಕ್ಕೆ ಯಾವನೂ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಆ ಸರ್ಕಾರನ ಅಷ್ಟು ಚೆನ್ನಾಗಿ ಉಳಿಸ್ಕೊಂಡ್ಬಿಡ್ತಾರೆ ಜನ. ಇದು ನನ್ನ ಅಭಿಪ್ರಾಯ ಬಂಧುಗಳೇ. ನೋಡಿ, ಹುಡುಗ ಕಾಲ್ ಮುರ್ಕೊಂಡು ಬಿದ್ದವನೆ ಸೈಡಲ್ಲಿ. ಆ ಈ ಒಂದು ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಮುಕ್ಕಾಲು ಗಂಟೆ ಆಯ್ತು ಸರ್ ಅಂತವ್ರೆ, ಆಂಬ್ಯುಲೆನ್ಸ್ ಬಂದಿಲ್ಲ. ಇದು ನಮ್ಮ ದುರ್ವ್ಯವಸ್ಥೆಯೇ ಸರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ನಮ್ಮ ಸರ್ಕಾರಗಳು ನೀವು ಕೊಡ್ತಕ್ಕಂಥ ಯೋಜನೆಗಳಲ್ಲಿ ದುರುದ್ದೇಶ ಇಟ್ಕೊಂಬಾರ್ದು. ನೀವು ಏನ್ ಗೊತ್ತಾ, ಆರೋಗ್ಯ ಮನುಷ್ಯನಿಗೆ ಅತ್ಯಮೂಲ್ಯವಾದದ್ದು ಆರೋಗ್ಯ ಮತ್ತೆ ವಿದ್ಯೆ, ಇವೆರಡು ಉಚಿತವಾಗಿ ಕೊಟ್ಟು ನೋಡಿ. ಪೂಜೆ ಮಾಡ್ತಾರೆ, ಪೂಜೆನ ಸರ್ಕಾರನ ಪೂಜೆ ಮಾಡ್ತಾರೆ. ಅದ್ ಯಾವ ಸರ್ಕಾರಕ್ಕೆ ಆ ಒಂದು ಅರ್ಹತೆ ಇದೆ ಅಂತ ನೋಡೋಣ. ಆರೋಗ್ಯ ಮತ್ತೆ ವಿದ್ಯೆ ಎಲ್ಲೆಲ್ಲಿ ಪ್ರೈವೇಟ್ ಶಾಲೆಗಳಿದೆ ಅದೆಲ್ಲ ಸರ್ಕಾರಗಳು ವಹಿಸ್ಕೊಂಡ್ಬಿಡ್ಲಿ, ಅರ್ಥ ಆಯ್ತಾ? ಸರ್ಕಾರಗಳು ವಹಿಸ್ಕೊಂಡು ಅಲ್ಲಿ ಕಟ್ತಕ್ಕಂಥ ಡೊನೇಷನ್, ಫೀಸು ಅದನ್ನೆಲ್ಲ ಜವಾಬ್ದಾರಿಗಳನ್ನ ಸರ್ಕಾರ ಹೊತ್ಕೊಬೇಕು. ಹಾಗೆ ಆರೋಗ್ಯದ ವಿಚಾರಗಳು, ಆರೋಗ್ಯ ಅಂತ ಬಂದಾಗ ಫಸ್ಟ್ ಪ್ರಿಫರೆನ್ಸ್ ಆರೋಗ್ಯಕ್ಕೆ ಮೊದಲ ಒಂದು ಆದ್ಯತೆ ನೀಡಬೇಕು ಯಾರಿಗೇ ಆಗಲಿ. ಇವತ್ತು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಎಷ್ಟು ಮೋಸವಾಗಿದೆ, ಆ ಬಹಳ ಅನ್ಯಾಯ ಆಗುತ್ತೆ, ತುಂಬಾ ತುಂಬಾ ಅನ್ಯಾಯ ಇದೆ. ಯಾರು ಸಹ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಹೋಗಲ್ಲ, ಹೋದ್ರೂ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ, ಒಂಥರ ತಾತ್ಸಾರ ಮನೋಭಾವ. ಸರ್ಕಾರದ ಸಂಬಳ ತಗೊಳಕ್ ಮಾತ್ರ ಅವರು ಅರ್ಹರು ಹೊರತು ಈ ತರ ಜನಗಳ ಸಂಕಷ್ಟಕ್ಕೆ ಯಾವುದೇ ತರಹದಲ್ಲೂ ಪ್ರಯೋಜನ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೇನೆ.